ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ವೃತ್ತಿ ನಿರೀಕ್ಷಕರ ಕಚೇರಿಗೆ ಹಾಗೂ ಪೊಲೀಸ್ ಠಾಣೆಗೂ ಭೇಟಿ ನೀಡಿದ ಆರಕ್ಷಕ ಮಹಾನಿರೀಕ್ಷಕರು ಉತ್ತರ ವಲಯ ಚೇತನ್ ಸಿಂಗ್ ರಾಥೋಡ್ ವಾರ್ಷಿಕ ಪರಿವೀಕ್ಷಣೆ ಕುರಿತು ಆರಕ್ಷಕ ವೃತ್ತಿ ನಿರೀಕ್ಷಕರ ಕಚೇರಿ ರಾಮದುರ್ಗಕ್ಕೆ ಭೇಟಿ ನೀಡಿ ವಾರ್ಷಿಕ ಪರಿವೀಕ್ಷಣೆಯನ್ನು ಮಾಡಿದರು. ಆರಕ್ಷಕ ವೃತ್ತಿ ನಿರೀಕ್ಷಕರ ಕಚೇರಿ ಪರಿವೀಕ್ಷಣೆಯನ್ನು ಮುಗಿಸಿಕೊಂಡು ಜನಸ್ನೇಹ ಪೊಲೀಸ್ ಠಾಣೆ ರಾಮದುರ್ಗಕ್ಕೆ ಭೇಟಿ ನೀಡಿ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಕಾರ್ಯವೈಖರಿ ವಿಚಾರಿಸಿದರು ಹಾಗೂ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಕಾನೂನು ವ್ಯವಸ್ಥೆ, ಸುಗಮ ಸಂಚಾರ, ಅಪರಾಧ ತಡೆಗಟ್ಟುವಿಕೆ ಕುರಿತು ಸೂಕ್ತ ಮಾರ್ಗದರ್ಶನ ನೀಡಿದರು ಹಾಗೂ ಸಿಪಿಐ ಆಫೀಸ್ ಆವರಣದಲ್ಲಿ ಸಸಿ ನೆಟ್ಟು ಪರಿಸರ ಜಾಗೃತಿ ಮೂಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಶಂಕರ್ ಗುಳೇದ್, ಡಿವೈಎಸ್ಪಿ ಚಿದಂಬರಂ ಮಡಿವಾಳರ್, ರಾಮದುರ್ಗದ ನಿರೀಕ್ಷಕರಾದ ವಿನಾಯಕ್ ಬಡಿಗೇರ್, ಪಿಎಸ್ಐಗಳಾದ ಸವಿತಾ ಮುನ್ಯಾಳ್, ಎಸ್ಎಚ್ ಪವಾರ್, ಬಸವರಾಜ್ ಕೊಣ್ಣೂರ್ ಸೇರಿದಂತೆ ಎಲ್ಲ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Bureau report, R News Kannada.
ವಾರ್ಷಿಕ ಒಂದು ಪರಿವೀಕ್ಷಣೆ ಇರ್ತದೆ. ವಾರ್ಷಿಕ ಪರಿವೀಕ್ಷಣೆಯಲ್ಲಿ ಅವರಿಗೆ ಮುಂದಿನ ವರ್ಷ ಮುಂದಿನ ಟೈಮ್ನಲ್ಲಿ ಬರ್ತಾ ಇರುವ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಬಗ್ಗೆ, ಅದನ್ನು ಆ, ಹೆಂಗೆ ಅಟೆಂಡ್ ಮಾಡಬೇಕು, ಅದು ಎಲ್ಲ ನಾವು ಪರಿವೀಕ್ಷಣೆಯಲ್ಲಿ ಕೇಳ್ತೀವಿ. ಮತ್ತು ಏನೇ ಕಾರ್ಯವೈಖರಿ ಈಗ ಇಲ್ಲಿವರೆಗೆ ಏನು ನಡೆದಿದೆ, ಕ್ರೈಮ್ ನಡೆದಿದೆ, ಹೆಂಗೆ ಡಿಟೆಕ್ಷನ್ ನಡೆದಿದೆ, ಅದರ ಬಗ್ಗೆ ನಾವು ಸಲಹೆ ಸೂಚನೆ ಕೊಡಲಿಕ್ಕೆ ಬರ್ತೀವಿ.
ಸರ್, ಇವತ್ತು ರಾಮದುರ್ಗದಲ್ಲಿ ಡಿವೈಎಸ್ಪಿ ಕಚೇರಿ ಒಂದು ಹಳೆ ಕಟ್ಟಡದಲ್ಲಿ ಸರ್, ತಮ್ಮದೇ ಆದಂಥ ಸ್ವಂತ ಜಾಗ ಸೆಂಟರ್ ಆಫ್ the ಸಿಟಿಯಲ್ಲಿದೆ. ಇನ್ನೂ ಅದು ನಿರ್ಮಾಣ ಕಾಮಗಾರಿ.
ಹೌದು, ನಾವು ನಮ್ಮ ಕಡೆಯಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ನಾವು ಈಗಾಗಲೇ ಸಲ್ಲಿಸ್ತಾ ಇದ್ದೀವಿ. ಆ, ಜಾಗ ಸಾಕಷ್ಟು ನಮ್ಮ ಹತ್ತಿರ ಇದೆ. ಅದು ಸ್ಯಾಂಕ್ಷನ್ ಬಂದ ಮೇಲೆ ನಾವು ಒಂದು ಹೊಸ ಕಟ್ಟಡ.
ಇನ್ನೊಂದು ಅ, ಪ್ರಮುಖವಾದ ವಿಷಯ ಏನಂದ್ರೆ, ಇದು ರಾಮದುರ್ಗ ತಾಲೂಕಿನ ರಾಮದುರ್ಗ ಸಿಟಿಯಲ್ಲಿ ಸರ್ ಮೂರು ಕಡೆ ಟ್ರಾಫಿಕ್ ಜಾಮ್ ಆಗ್ತಕ್ಕಂಥ ಪರಿಸ್ಥಿತಿ. ಅಲ್ಲಿ ಆ, ಪೊಲೀಸರಿಗೆ ನಿಂತ್ಕೊಳ್ಳಿಕ್ಕೆ ಒಂದು ಸರಿಯಾದಂಥ ನೆರಳಾಗಿರ್ಬೋದು, ಇಂಥ ವ್ಯವಸ್ಥೆ ಇರುತ್ತೆ.
ಅದನ್ನು ಪರಿಶೀಲನೆ ಮಾಡಿಕೊಂಡು ಸೂಕ್ತ ಕ್ರಮ ತಗೊಳ್ತೀವಿ.
Thank you sir.
Thank you.